ಇಡೀ ಏಷ್ಯಾಕ್ಕೆ ಮೊದಲನೆಯ ವಿದ್ಯುತ್ ದೀಪವನ್ನ ಹಚ್ಚಿದ್ದು ಸಿಂಗಪೂರಲ್ಲಿ ಇರಲಿಲ್ಲ, ಚೈನಾಲಿ ಇರಲಿಲ್ಲ, ಡೆಲ್ಲಿಲಿ ಇರಲಿಲ್ಲ, ಪಾಕಿಸ್ತಾನಲ್ಲಿ ಇರಲಿಲ್ಲ, ಮಲೇಷ್ಯಾದಲ್ಲಿ ಇರಲಿಲ್ಲ. ನಿಮ್ಮ ಈ ಕ್ಷೇತ್ರದಿಂದ ವಿದ್ಯುತ್ ಶಕ್ತಿ ಪ್ರಾರಂಭ ಆಯಿತು ಅನ್ನೋದನ್ನು ಹೇಳ್ಕೊಳ್ಳಿಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ. ಇವತ್ತು ನಾನು ನೀರಾವರಿ ಮಂತ್ರಿ ಆಗಿದ್ದೇನೆ, ಹಿಂದೆ ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ದೆ. ಇವತ್ತು ಈ ಮಂಡ್ಯ ಜಿಲ್ಲೆ ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಈ ವರ್ಷ ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದೇನೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮಾಧ್ಯಮದವರು ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕು, ಎಲ್ಲ ರೈತರ ಬಂಧುಗಳು ಗಮನದಲ್ಲಿ ಇಟ್ಕೊಳ್ಬೇಕು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮಂಡ್ಯ ಜಿಲ್ಲೆಗೆ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಕೋಟಿ, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಹತ್ತಿರ ಹಣವನ್ನ ಅಭಿವೃದ್ಧಿಗೋಸ್ಕರ ಮಂಜೂರು ಮಾಡಿದ್ದು ಇದೇ ಮೊದಲನೇ ಬಾರಿ, ಇದೇ ಡಿ ಕೆ ಶಿವಕುಮಾರ್ ಅವರ ಕಾಲದಲ್ಲಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನೇನಾದ್ರು ಸುಳ್ಳು ಹೇಳಿದ್ರೆ ವಿರೋಧ ಪಾರ್ಟಿಯವರು ಯಾರು ಬೇಕಾದ್ರೂ ಇದನ್ನ ಚರ್ಚೆಯನ್ನ ಮಾಡ್ಬೋದು. ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಇವೆರಡು ನನ್ನ ಎರಡು ಕಣ್ಣುಗಳಿದ್ದಂಗೆ ಅನ್ನೋದನ್ನ ಹಿಂದೆ ನಾನು ಹೇಳಿದ್ದೇನೆ. ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ಜಿಲ್ಲೆಯ ರೈತರ ಬದುಕಿಗೆ ಎಲ್ಲ ತರದ ಕಾರ್ಯಕ್ರಮವನ್ನು ಕೂಡ ರೂಪಿಸಲಿಕ್ಕೆ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಪ್ರವಾಸೋದ್ಯಮ, ರೈತರು ಬರಬೇಕು, ಯುವಕರು ಬರಬೇಕು, ವಿದ್ಯಾರ್ಥಿಗಳಿಂದ ಬರಬೇಕು. ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ಬಂದು ನೋಡಿ ಈ ಐತಿಹಾಸಿಕವಾದಂತಹ ಜಾಗವನ್ನ ವೀಕ್ಷಣೆ ಮಾಡಿ ಹೋಗುವಂತ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ನಾನು ನಮ್ಮ ಟೂರಿಸಂ ಇಲಾಖೆ ಮತ್ತು ಎಜುಕೇಶನ್, ನಮ್ಮ ಪ್ರೈಮರಿ ಎಜುಕೇಶನ್ ಅವ್ರ ಹತ್ರ ಚರ್ಚೆ ಮಾಡಿ ಆ ಕಾರ್ಯಕ್ರಮವನ್ನು, ಸರ್ಕಾರದ ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಮೊನ್ನೆ ದಸರಾ ಹೋದ ವರ್ಷ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಣೆಯನ್ನು ಮಾಡಿದ್ರು. ಉಚಿತವಾಗಿ ಬಸ್ಸನ್ನ ಕಳಿಸೋದ್ರಿಂದ ಇವತ್ತು ಎಲ್ಲರೂ ಕೂಡ ಆಕರ್ಷಣೆಯಾಗಿ ಇವತ್ತು ಅವರು ವೀಕ್ಷಣೆಯನ್ನು ಮಾಡಿದ್ರು. ನಮ್ಮ ರಾಜ್ಯದಲ್ಲಿ ಧಾರ್ಮಿಕ, ಶಿಲೆ ಕಲೆ ಕಲೆ ಆಧ್ಯಾತ್ಮಿಕ, ಶೈಕ್ಷಣಿಕ, ಪರಿಸರ, ಪ್ರವಾಸಿ, ದೇವಾಲಯಗಳು, ಜಾನಪದ ಸಾಹಿತ್ಯ, ಚಿತ್ರಕಲೆ ಎಲ್ಲದಕ್ಕೂ ಕೂಡ ನಮ್ಮ ಕರ್ನಾಟಕ ಮಾದರಿ. ರಾಜ್ಯದ ಪ್ರವಾಸಿ ನೀತಿಯನ್ನು ಕೂಡ ಬಹಳ ವಿಶೇಷವಾಗಿ ನಾವೆಲ್ಲ ಚಿಂತನೆ ಮಾಡಿ ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ಇವತ್ತು ಹೆಗಡೆ ದೇವನ ಕೋಟೆ ಅಲ್ಲಿರುವಂಥ ನಮ್ಮ ಏನು ಡ್ಯಾಮ್ ಇದೆ, ಆ ಡ್ಯಾಮು, ಅಲ್ಲಿರುವಂಥ ಆನೆಗಳು, ಅಲ್ಲಿರುವಂಥ ಹುಲಿಗಳು, ಅಲ್ಲಿರುವಂಥ ಜಿಂಕೆಗಳು ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಇದನ್ನು ನಾವು ಹಿಂದೆ ಕಾಕನಕೋಟೆ ಕಾಡು ಅಂತೇಳಿ ಆನೆಗಳನ್ನು ಹಿಡಿದು ಇವತ್ತು ಅದನ್ನ ಒಂದು ವಿಶೇಷವಾದಂಥ ಅಧ್ಯಾಯವನ್ನು ಮಾಡಿದಂಥ ಇತಿಹಾಸವನ್ನು ನಾವೆಲ್ಲ ನೋಡಿದ್ದೇವೆ. ಇವತ್ತು ಪ್ರವಾಸ ಕ್ಷೇತ್ರದಿಂದ ಒಂದೂವರೆ ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ನಾವು ಕಾವೇರಿ ಆರತಿಯನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿ ಈಗಾಗಲೇ ಯೋಜನೆ ತಯಾರಾಗ್ತಾ ಇದೆ. ಕೆಲವು ಕೋರ್ಟಿನ ನಿರ್ಬಂಧಗಳು, ರೈತ ಸಂಘದವರ ಅಡಚ- ಅಡಚಣೆಯಿಂದ ಸ್ವಲ್ಪ ವೇಗ ನಿಲ್ತು. ಆದರೆ ಪ್ರಾರ್ಥನೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ಆರತಿ ಮಾಡಲಿಕ್ಕೆ ಯಾರು ಕೂಡ ನಿರ್ಬಂಧ ಮಾಡೋಕೆ ಆಗುದಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇವತ್ತು ಈ ದೇಶದ ಒಂದು ದೊಡ್ಡ ಸಂಪ್ರದಿ ಸಂಪತ್ತು ಉಳ್ಳಂತ ಒಂದು ರಾಜ್ಯ ಕರ್ನಾಟಕ ರಾಜ್ಯ. ವಿದ್ಯಾವಂತರನ್ನ, ಇಂಜಿನಿಯರ್ಗಳನ್ನ ಅವತ್ತಿನ ಕಾಲದಲ್ಲೇ ಸರ್ ಎಂ ವಿಶ್ವೇಶ್ವರಯ್ಯರ ನೇತೃತ್ವದಲ್ಲಿ ಕನ್ನಂಬಾಡಿ ಕಟ್ಟೆ, ಈ ವಿದ್ಯುತ್ ಉತ್ಪಾದನಾ ಕೇಂದ್ರ ಇವೆಲ್ಲ ಕೂಡ ಇಡೀ ದೇಶದಲ್ಲೇ ಒಂದು ಮಾದರಿಯಾಗಿ ನಾವು ನಡೆಸ್ಕೊಂಡು ನಾವು ಬಂದಿದ್ದೇವೆ.